ಕರ್ತನ ಅತಿ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ವೀಕ್ಷಣೆ ಮಾಡ್ತಾರೋ ಎಲ್ಲರಿಗೂ ನನ್ನ ಪ್ರೀತಿಯ ವಂದನೆಗಳು. ಇವತ್ತಿನ ಚಿಂತೆಗಾಗಿ ನಾವು ಅಪೊಸ್ತಲ ಕೃತ್ಯಗಳು 10ನೇ ಅಧ್ಯಾಯವನ್ನ 1ರಿಂದ 5 ವಚನಗಳು ನಾವು ಧ್ಯಾನ ಮಾಡುವಂತರಾಗಿರೋಣ. ಈ ಅಪೊಸ್ತಲ ಕೃತ್ಯಗಳಲ್ಲಿ 10ನೇ ಅಧ್ಯಾಯದಲ್ಲಿ ವಿಶೇಷವಾದ ಒಬ್ಬ ಮನುಷ್ಯನನ್ನ ನಾವು ನೋಡ್ತಾ ಇದ್ದೀವಿ. ಇಲ್ಲಿ ನೋಡುವುದಾದರೆ, ಕೈಸರ್ಯದಲ್ಲಿ ಇತ್ಯಾಲದ ಪಟಾಲೆಮೆನಿಸಿಕೊಳ್ಳುವ ಒಂದು ಪಟಾಲೇಮಿನ ಶತಾಧಿಪತಿಯಾದ ಕೊರ್ನೇಲ್ಯನ್ ಎಂಬ ಒಬ್ಬ ಮನುಷ್ಯನಿದ್ದನು. ಅವನು ಭಕ್ತನು ಮತ್ತು ಮನೆಯವರೆಲ್ಲ ಸಹಿತವಾಗಿ ದೇವರಿಗೆ ಭಯಪಡುವವನು ಆಗಿದ್ದು, ಜನರಿಗೆ ಬಹಳವಾಗಿ ದಾನ ಧರ್ಮ ಮಾಡುತ್ತಾ ದೇವರಿಗೆ ನಿತ್ಯವೂ ಪ್ರಾರ್ಥನೆ ಮಾಡುತ್ತಾ ಇದ್ದನು. ಈ ಮನುಷ್ಯನನ್ನ ನೋಡುವುದಾದರೆ ಯಾರು? ಈ ಕೊರ್ನೇಲ್ಯನ್ ಎಂಬ ಮನುಷ್ಯನಿರುತ್ತಾನೆ. ಅವನು ರೋಮನ್ ಸರ್ಕಾರದ ಯುದ್ಧದ ಒಂದು ಸೈನ್ಯಕ್ಕೆ ಏನಾಗಿರ್ತಾನೆ, ಒಂದು ಶತಾಧಿಪತಿಯಾಗಿರ್ತಾನೆ. ಈ ಮನುಷ್ಯ ದೇವರಲ್ಲಿ ಏನಾಗಿರ್ತಾನೆ, ಭಯ ಇರುತ್ತೆ ಮತ್ತೆ ಭಕ್ತಿಯು ಇದ್ದಿ. ಇಲ್ಲಿ ವಚನವನ್ನು ನೋಡೋದಾದರೆ ದೇವರಿಗೆ ನಿತ್ಯವೂ ಪ್ರಾರ್ಥನೆ ಮಾಡುತ್ತಾ ಇದ್ದನು. ದೇವರ ಮಕ್ಕಳೇ, ಇವತ್ತು ನಾವು ಅನೇಕರು ದೇವರನ್ನ ನಂಬದಾಗ, ಕ್ರೈಸ್ತವನ್ನ ನಂಬದಾಗ ಅನೇಕರು ನಾವು ಏನ್ ಮಾಡ್ತಾ ಇದೀವಿ, ಮೊದಲು ನಮ್ಮ ಪ್ರಯಾಣದಲ್ಲಿ ಏನ್ ಮಾಡ್ತೀವಿ, ಕ್ರೈಸ್ತವನ್ನ ನಂಬದಾಗ ಪ್ರತಿನಿತ್ಯ ದೇವರಿಗೆ ಭಯಪಡುತ್ತಾ, ದೇವರಿಗೆ ವಿಧಿಗಳನ್ನು ಅನುಸರಿಸುತ್ತಾ ಏನ್ ಮಾಡ್ತಾ ಇದೀರಿ, ನಾವು ನಡೆಯುವಂತರಾಗ್ತೀವಿ. ದಿನಗಳು ಕಳೆದ ನಂತರ ಏನು ಮಾಡ್ತಾ ಇದೀರಿ, ನಾವು ಭಕ್ತಿನೂ ಮತ್ತೆ ನಮಗೇನಾಗುತ್ತೆ, ಭಯ ದೇವರ ಮೇಲೆ ಈಗಿನ ಕ್ಷಣಗಳಲ್ಲಿ ನಮ್ಗೇನಾಗ್ತಿದೆ, ಕಡಿಮೆ ಆಗುತ್ತಾ ಬರ್ತಾ ಇದೆ. ಭಯ ಮತ್ತು ಭಕ್ತಿ ನಮ್ಮಿಂದ ಏನಾಗಿದೆ, ತುಂಬಾ ದೂರ ಹೋಗಿದೆ. ಇಲ್ಲಿ ಈ ಭಕ್ತನನ್ನು ನೋಡೋದಾದರೆ ನಾವು ದೇವರಲ್ಲಿ ಭಯವು ಭಕ್ತಿ ಇದ್ದಿ, ಕುಟುಂಬವೆಲ್ಲ ಸಮೇತವಾಗಿ ಆತನಲ್ಲಿ ಭಯದಲ್ಲಿ ಇದ್ದಿ ದೇವರಿಗೆ ನಿತ್ಯವೂ ಪ್ರಾರ್ಥನೆ ಮಾಡುತ್ತಾ ಇದ್ದನು. ಇಲ್ಲಿ ಈ ಮನುಷ್ಯ ನಿತ್ಯವೂ ಏನ್ ಮಾಡ್ತಾನೆ, ದೇವರಿಗೆ ಪ್ರಾರ್ಥನೆ ಮಾಡುತ್ತಾ ಬರುವಂತ ವ್ಯಕ್ತಿ ಆಗಿರುತ್ತಾನೆ. ಅಂತ ವ್ಯಕ್ತಿಗೆ ಏನು ಹೋಗುತ್ತೆ ಅಂತ ಇಲ್ಲಿ ನೋಡೋದಾದರೆ, ಮಧ್ಯಾಹ್ನದ ಮೇಲೆ ಸುಮಾರು 3 ಗಂಟೆ ಅವನಿಗೆ ಒಂದು ದರ್ಶನ ಉಂಟಾಗಿ ಒಬ್ಬ ದೇವದೂತನು ತನ್ನ ಬಳಿಗೆ ಬಂದು ಕೊರ್ನೇಲ್ಯನೇ ಎಂದು ಕರೆಯುವುದನ್ನು ಆತನು ಪ್ರತ್ಯಕ್ಷವಾಗಿ ಕಂಡನು. ಅವನು ಆ ದೂತನನ್ನು ದೃಷ್ಟಿಸಿ ನೋಡಿ ಭಯ ಹಿಡಿದವನಾಗಿ, ಏನು ಸ್ವಾಮಿ ಎಂದು ಕೇಳಲು ದೂತನು ಅವನಿಗೆ, ನಿನ್ನ ಪ್ರಾರ್ಥನೆಗಳು ನಿನ್ನ ದಾನ ಧರ್ಮಗಳು ದೇವರ ಮುಂದೆ ಜ್ಞಾಪಕವಾಗಿ ಏರಿ ಬಂದವು. ದೇವರ ಮಕ್ಕಳೇ, ಇವತ್ತು ನಾವು ಅನೇಕರು ಪ್ರಾರ್ಥನೆ ಮಾಡ್ತಾ ಇದ್ದೀರಿ. ನಮ್ಮ ಪ್ರಾರ್ಥನೆ ದೇವರಿಗೆ ಮುಟ್ಟಿದೆಯೇ ಇಲ್ಲ, ನಮ್ಮ ದಾನ ಧರ್ಮಗಳು ದೇವರಿಗೆ ಮುಟ್ಟಿದೆ ಇಲ್ಲ ಅಂತ ಅನೇಕ ಸಂಶಯ ಇದೆ. ಇವತ್ತು ನಾವು ಒಂದು ವಿಷಯಕ್ಕೆ ತುಂಬಾ ಗಾಢವಾಗಿ ಪ್ರಾರ್ಥನೆ ಮಾಡ್ತಾನೆ ಇರ್ತೀರಿ, ಯಾಕೆ ಇದಕ್ಕೆ ಬಿಡುಗಡೆ ಆಗಿಲ್ಲ, ಯಾಕೆ ಇದರಿಂದ ನಮಗೆ ವಿಮುಕ್ತಿ ಆಗಿಲ್ಲ ಅಂತ ಅನೇಕರು ಚಿಂತನೆ ಮಾಡ್ತಾ ಇರ್ಬೋದು. ಸಹೋದರ ಸಹೋದರಿಗಳೇ, ಇಲ್ಲಿ ನಾವು ವೀಕ್ಷಣೆ ಮಾಡ್ತಾ ಇರೋದು, ನಾವು ಮಾಡುವ ಪ್ರಾರ್ಥನೆ ದೇವರಲ್ಲಿ ಭಯ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ಇನ್ನಾದ್ರೆ ನಾವು ಒಂದು ಕಾಟಾಚಾರಕ್ಕೋಸ್ಕರ ಪ್ರಾರ್ಥನೆ ಮಾಡ್ತಾ ಇದ್ದೀರಾ? ನಮ್ಮ ಮನಸ್ಸು ದೇವರಲ್ಲಿ ಪ್ರಾರ್ಥನೆ ಮಾಡುವಾಗ ಅದು ಯಾವ ರೀತಿ ಇದೆ ಅಂತ ನೋಡುವುದಾದ್ರೆ, ಲೂಕನ ಬರೆದ ಸುವಾರ್ತೆ 18ನೇ ಅಧ್ಯಾಯ 9ನೇ ವಚನದಲ್ಲಿ ನೋಡುವುದಾದರೆ, ದೇವರು ಇಲ್ಲಿ ಒಂದು ಸಾಮ್ಯವನ್ನು ಹೇಳ್ತಾರೆ. ಏನಂದ್ರೆ, ಇಬ್ಬರು ಒಬ್ಬನು ಪರಿಸಾಯದವನು, ಒಬ್ಬನು ಸುಂಕದವನು ದೇವಾಲಯಕ್ಕೆ ಬರ್ತಾರೆ ಪ್ರಾರ್ಥನೆ ಮಾಡಲು. ಅಲ್ಲಿ ಪರಿಸಾಯನು ಏನ್ ಮಾಡ್ತಾ ಇದ್ದಾನೆ, ಯಾವ ತರ ಪ್ರಾರ್ಥನೆ ಮಾಡ್ತಾ ಇದ್ದಾನೆ ಅಂದ್ರೆ, ದೇವರೇ, ನಾನು ಮೋಸ ಮಾಡುವನಂತನಲ್ಲ, ನಾನು ಸುಳ್ಳು ಹೇಳುವನಂತನಲ್ಲ, ಎಲ್ಲ ನಿನ್ನ ವಿಧಿಗಳನ್ನು ಅನುಸರಿಸಿ ನಡೆಯುವಂತ ವ್ಯಕ್ತಿ ನಾನು. ಅದರಲ್ಲಿ ಇಲ್ಲಿ ಸುಂಕದವನು ಬಂದಿದ್ದಾನೆ ನೋಡಿ, ಆ ತರ ನಾನಲ್ಲ ಸ್ವಾಮಿ, ನನಗೆ ಬಂದ ಆದಾಯದಲ್ಲಿ 10 ಭಾಗ ನಿನಗೆ ದಶಮಭಾಗ ಕೊಡ್ತಾ ಇದ್ದೀನಿ, ವಾರಕ್ಕೆ 2 ಸತಿ ಏನ್ ಮಾಡಿ ಉಪವಾಸ ಮಾಡಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾನೆ. ಇಲ್ಲಿ ಇನ್ನೊಂದು ವ್ಯಕ್ತಿಯಾದ ಸುಂಕದವನು ಕೂಡ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಏನ್ ಪ್ರಾರ್ಥನೆ ಮಾಡ್ತಾ ಇದ್ದಾನೆ ಅಂದ್ರೆ, ಸುಂಕದವನು ದೇವರ ಹತ್ರ ಏನ್ ಮಾಡ್ತಾ ಇದ್ದಾನೆ, ಮೊರೆ ಇಡ್ತಾ ಇದ್ದಾನೆ, ಸ್ವಾಮಿ ಹೌದು ಸ್ವಾಮಿ, ನಾನು ಪಾಪಿ ಸ್ವಾಮಿ ಅಂತೇಳಿ ಏನ್ ಮಾಡ್ತಾನೆ, ಎದೆಯನ್ನು ಬರೆದುಕೊಂಡು ಯೇಸು ಹತ್ರ ಅಳ್ತಾ ಇದ್ದಾನೆ. ಆಗ ದೇವರು ಅವರಿಬ್ಬರ ಪ್ರಾರ್ಥನೆಯಲ್ಲಿ ಈ ಸುಂಕದವನ ಪ್ರಾರ್ಥನೆಯನ್ನು ಏನ್ ಮಾಡ್ತಾರೆ, ದೇವರು ಕೇಳಿ ಅವನ ನೀತಿವಂತನಾಗಿ ಏನ್ ಮಾಡ್ತಾರೆ, ತೀರ್ಮಾನ ತೆಗೆದುಕೊಂತಾರೆ. ಇಲ್ಲಿ ಪರಿಸಾಯನಿಗೆ ಅಂತವನ ಆಗಿಲ್ಲ ಅಂತೇಳಿ ಇಲ್ಲಿ ವಾಕ್ಯವನ್ನ ನಾವು ನೋಡ್ತೀವಿ. ದೇವರ ಮಕ್ಕಳೇ, ಇವತ್ತು ನಾವು ಅನೇಕರು ಯಾವ ತರ ಪ್ರಾರ್ಥನೆ ಮಾಡ್ತಾ ಇದೀರ ಅಂದ್ರೆ, ಅಕ್ಕ ನಾನು ಎದ್ದಿ 3 ಗಂಟೆಗೆ ರಾತ್ರಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ ಅಕ್ಕ ಅಂತ ಹೇಳ್ತಾರೋರಿದ್ದಾರೆ. ಅನೇಕರು ಒಬ್ಬೊಬ್ರು ಏನ್ ಹೇಳ್ತಾರೆ, ಜಮ್ಮದಿಂದ ನಾನು 3 ಗಂಟೆಗೆ ರಾತ್ರಿ ಹೊತ್ತೆದ್ದಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ ಅಂತ ಹೇಳೋರಂತವರಿದ್ದಾರೆ. ಅನೇಕರು ಇವತ್ತು ಭಕ್ತಿಯನ್ನು ಅನೇಕರು ತೋರ್ಪಡಿಸ್ಕೊಳ್ಳುವಂತ ವ್ಯಕ್ತಿಗಳಿದ್ದಾರೆ. ಅನೇಕರು ಹೇಳ್ತಾ ಇದ್ದಾರೆ, ನಾನು 51 ದಿನ ಉಪವಾಸ ಇದ್ದೀನಿ ಅಂತ. ಅನೇಕರು ದೊಡ್ಡ ದೊಡ್ಡ ಯೂಟ್ಯೂಬ್ ಚಾನಲ್ಗಳಲ್ಲಿ, ಫೇಸ್ಬುಕ್ಗಳಲ್ಲಿ, ಅನೇಕ ಸಭಾ ಮಂದಿರಗಳಲ್ಲಿ ಇವತ್ತು ಹೇಳ್ತಾ ಇದ್ದಾರೆ ಜನರಿಗೆ, ನಾನು ಇವತ್ತು ನಾಳೆಯಿಂದ 51 ದಿನ ನಾನು ಉಪವಾಸ ತೆಗೆದುಕೊಳ್ತಾ ಇದ್ದೀನಿ, ಒಂದು ವಾರ ನಾನು ಉಪವಾಸ ತೆಗೆದುಕೊಳ್ತಾ ಇದ್ದೀನಿ ಅಂತ ಅನೇಕರು ಇವತ್ತು ಸ್ಟೇಜ್ಗಳಲ್ಲಿ ನಿಂತ್ಕೊಂಡು ಅನೇಕರು ಹೇಳುವಂತರಾಗಿದ್ದಾರೆ. ಅನೇಕರು ಹೇಳ್ತಾ ಇದ್ದಾರೆ, ನಾನು ಪ್ರಾರ್ಥನೆ 4 ಅವರ್ ಮಾಡಿದೆ, ಇವತ್ತು 5 ಅವರ್ ಮಾಡಿದೆ, 8 ಅವರ್ ಮಾಡಿದೆ ಅಂತ ಅನೇಕರು ಇವತ್ತು ಜಮ್ಮದಿಂದ ಹೇಳ್ಕೊಂತಾರ ಆಗಿದ್ದಾರೆ. ಇದು ಯಾವ ತರ ಪ್ರಾರ್ಥನೆ ಅಂದ್ರೆ ಪರಿಸಾಯನ ಪ್ರಾರ್ಥನೆ ಆಗಿದೆ. ಅವತ್ತೆಲ್ಲ ಪರಿಸಾಯ ಇದ್ದಿದ್ದು ಯೇಸು ಸ್ವಾಮಿ ಇದ್ದಾಗ, ಇವತ್ತು ಕೂಡ ಅನೇಕ ಪರಿಸಾಯರು ನಮ್ಮ ಮಧ್ಯದಲ್ಲಿದ್ದಾರೆ.
ಭಕ್ತಿಯಿಂದ ನಟನೆ ಮಾಡಿ ತೋರಿಸೋರು ಅಂತರಿದ್ದಾರೆ. ಜನರನ್ನು ಮೆಚ್ಚಿಸುವಂತ ಭಕ್ತಿ ಇದೆ. ಅನೇಕರು ತಮ್ಮ ತೋರ್ಪಡಿಕೆಗಳನ್ನು ತೋರಿಸ್ಕೊಂಡಿದ್ದಾರೆ. ರಾತ್ರಿ ಹೊತ್ತು ಎದ್ದಿ ನಾನು ಕಣ್ಣೀರಿಂದ ಪ್ರಾರ್ಥನೆ ಮಾಡ್ತಾ ಇದ್ದೀನಿ ಅಂತ ಹೇಳ್ಕೊಂಡವ್ರು ಎಂತೋ ಇದ್ದಾರೆ. ಆದ್ರೆ ದೇವ್ರ ವಾಕ್ಯ ಹೇಳ್ತದೆ, ನೀನು ಪ್ರಾರ್ಥನೆ ಮಾಡುವಾಗ ನಿನ್ನ ಕೋಣೆ ಒಳಗೆ ಹೋಗಿ ನೀನು ಪ್ರಾರ್ಥನೆ ಮಾಡು ಅಂತ ಹೇಳ್ತಾರೆ. ನೋಡಿ, ದೇವರು ಇಡೀ ಈ ಬೈಬಲ್ ಅಲ್ಲಿ ನೋಡೋದಾದ್ರೆ ಇಂಥ ಸಮಯದಲ್ಲೇ ನೀವು ಪ್ರಾರ್ಥನೆ ಮಾಡಬೇಕು ಅಂತ ಎಲ್ಲಿ ದೇವ್ರ ವಾಕ್ಯ ಹೇಳಿಲ್ಲ. ಮನುಷ್ಯನಿಗೆ ಯಾವಾಗ ಸಮಯ ಸಿಗುತ್ತೋ ಅವನು ಆವಾಗ ಕುತ್ಕೊಂಡು ಪ್ರಾರ್ಥನೆ ಮಾಡಿದ್ರೆ ಸಾಕು, ಶುದ್ಧ ಹೃದಯದಿಂದ ಪ್ರಾರ್ಥನೆ ಮಾಡಿದ್ರೆ ಸಾಕು, ದೇವರು ನಮ್ಮ ಪ್ರಾರ್ಥನೆಯನ್ನು ಕೇಳುವಂತನಾಗಿದ್ದಾನೆ. ರಾತ್ರಿ 3 ಗಂಟೆಗೆ ಯಾಕೆ ದೇವರು ನಮ್ಮ ಪ್ರಾರ್ಥನೆ ಕೇಳ್ತಾನೆ? ಹಗಲೊತ್ತು 2 ಗಂಟೆಗೆ ನಮ್ಮ ಪ್ರಾರ್ಥನೆ ಕೇಳೋದಿಲ್ಲ. ಎಲ್ಲ ಹೊತ್ತು ನಮಗೆ ಸಮಯ ಸಿಕ್ಕಿದಾಗ ನಾವು ಕುಂತಿ ಅದಕ್ಕೋಸ್ಕರ ದಾಹದಿಂದ ನಾವು ಪ್ರಾರ್ಥನೆ ಮಾಡಿದ್ರೆ ಖಂಡಿತ ದೇವರು ನಮ್ಮ ಪ್ರಾರ್ಥನೆಯನ್ನು ಕೇಳುತ್ತಾನೆ. 3 ಗಂಟೆಗೆ ಇಟ್ಟು ಅಲಾರಾಮ್ ಇಟ್ಟು ಪ್ರಾರ್ಥನೆ ಮಾಡುವಂತ ಅವಶ್ಯಕತೆ ಇಲ್ಲ. ಇದೆಲ್ಲ ಒಂದು ಮೂಢನಂಬಿಕೆ, ಇದೆಲ್ಲ ಒಂದು ಜನರನ್ನು ಮೆಚ್ಚಿಸುವಂತ ವರ್ತನೆಗಳಾಗಿದೆ ದೇವರ ಮಕ್ಕಳೇ. 51 ದಿನ ಉಪವಾಸ ಅನೇಕ ಸ್ಟೇಜ್ಗಳ ಮೇಲೆ ನಿಂತು ಹೇಳುವಂತ ಅವಶ್ಯಕತೆ ಇಲ್ಲ. ನಾನು ಈ ವಾರ ಎಲ್ಲ ಉಪವಾಸ ಇದ್ದೀನಿ, 21 ದಿನ ನಾನು ಉಪವಾಸ ಇದ್ದೀನಿ ಅಂತ ಹೇಳೋದು ಅನೇಕರು ನಾನು ಹೇಳಿರೋದನ್ನ ಕೇಳಿದ್ದೀನಿ ದೇವರ ಮಕ್ಕಳೇ. ತನ್ನ ಉಪವಾಸವನ್ನು ಪಕ್ಕದವರು ಕೂಡ ಹೇಳಬಾರದು, ಅದನ್ನು ತೋರ್ಪಡಿಸ್ಕೋಬಾರದು ಅಂತ ಯೇಸು ಸ್ವಾಮಿ ಹೇಳ್ತಾರೆ. ಆದ್ರೆ ಇವತ್ತು ಅನೇಕ ಪರಿಸಾಯರು ಎದ್ದೇಳಿದ್ದಾರೆ. ಅವರು ಹೆಂಗಂದ್ರೆ, ನಾನು ನಿನಗಿಂತ ಭಕ್ತಿಯಲ್ಲಿ ಸಾಧನೆಯಲ್ಲಿದ್ದೀನಿ, ನಿನಗಿಂತ ನಾನು ಏನಾಗಿದ್ದೀನಿ ತೋರ್ಪಡಿಸ್ಕೊ, ನಾನು ಪ್ರಾರ್ಥನೆ ಮಾಡುತ್ತಾ ಇದ್ದೀನಿ, ನಾನು ನಿನಗಿಂತ ಒಳ್ಳೆ ಭಕ್ತನಾಗಿ ಉಪವಾಸ ಎತ್ತಿ ಪ್ರಾರ್ಥನೆ ಮಾಡುವಂತನಾಗಿದ್ದೇನೆ ಅಂತ ಅನೇಕರು ಜನ್ಮಗಳಿಂದ ಇವತ್ತು ಹೇಳ್ಕೊಂತ ಜನರು ಅನೇಕರಿದ್ದಾರೆ ದೇವರ ಮಕ್ಕಳೇ. ಅವರೆಲ್ಲ ಈ ಪರಿಸಾಯನ ಎಂಬ ಕ್ಯಾಟಗಿರಿಗೆ ಸೇರುವಂತರಾಗಿದ್ದಾರೆ ದೇವರ ಮಕ್ಕಳೇ. ಇವತ್ತು ನಾವು ಜನ್ಮದಿಂದ ಭಕ್ತಿಯನ್ನ ನಾವು ಅನೇಕರಿಗೆ ತೋರ್ಪಡಿಸ್ಕೊಂಡು ಹೇಳುವಂತ ಅವಶ್ಯಕತೆ ಇಲ್ಲ ದೇವರ ಮಕ್ಕಳೇ. ದೇವರಲ್ಲಿ ಭಯದಿಂದಲೂ ಭಕ್ತಿಯಿಂದಲೂ ನಾವೇನ್ ಮಾಡಬೇಕು? ಪ್ರಾರ್ಥನೆಯನ್ನ ಮಾಡಬೇಕು. ನಮ್ಮ ಭಕ್ತಿಯನ್ನ ಯಾರೋ ಒಬ್ಬ 4 ಜನ ನೋಡಿ ನಮ್ಮನ್ನ ಮೆಚ್ಚುವಂತರಾಗಿದ್ದಾರೆ ಅಂತ ಯಾವತ್ತೇ ಆಗ್ಲಿ ನಮ್ಮ ಭಕ್ತಿಯನ್ನ ನಾವು ಮಾಡಬಾರ್ದು ದೇವರ ಮಕ್ಕಳೇ. ಈ ಮನುಷ್ಯ ಏನ್ ಮಾಡ್ತಾನೆ, ಈ ಕೊರ್ನೇಲ್ ಎಂಬ ವ್ಯಕ್ತಿ ದೇವರಲ್ಲಿ ಭಯ, ತನ್ನ ಕುಟುಂಬವೆಲ್ಲ ಏನಾಗಿತ್ತಂತೆ ಭಕ್ತಿಯಿಂದ ಇತ್ತಂತೆ. ಭಯ ಭಯ ಭಕ್ತಿಯಿಂದ ತನ್ನ ಕುಟುಂಬ ಇತ್ತಂತೆ. ಅವನು ಬಹು ದಾನ ಧರ್ಮಗಳನ್ನು ಮಾಡದಂತೆ, ಒಂದಲ್ಲ ಎರಡಲ್ಲ ದಾನ ಧರ್ಮ ಅಂತ ಹೇಳಿ ಬಹು ದಾನ ಧರ್ಮ ಅಂದ್ರೆ ಅವನು ದೇವರು ಕೊಟ್ಟಿದ್ನೆಲ್ಲ ಕೊಟ್ಕೊಂಡು ಹೋಗ್ತಾನೆ ಇದ್ದ, ಅವನ ಜೀವನವನ್ನ ಸಾಗಿಸ್ತಾ. ದೇವರ ಮಕ್ಕಳೇ, ಇವತ್ತು ಅನೇಕರು ಸ್ವಲ್ಪ ಮಾಡೋದನ್ನ ದೊಡ್ಡದಾಗಿ ಪ್ರಚಾರ ಮಾಡ್ಕೊಂಡವ್ರು ಎಷ್ಟೋ ಜನ ಇದ್ದಾರೆ. ಒಬ್ಬನ ಭಿಕ್ಷೆಗಾರನು ಕೊಡುವ ಕಾಸು ಕೂಡ ಅನೇಕರು ಹೇಳುವಂತರಾಗಿದ್ದಾರೆ. ಅದರಿಂದ ಅವ್ರಿಗೆ ಲಾಭ ಬರೋದಿಲ್ಲ. ದೇವರಾಯ್ತು ನಾವಾಯ್ತು, ಭಕ್ತಿ ಅನ್ನೋದು ನಾವಾಯ್ತು ದೇವರಾಯ್ತು, ಧರ್ಮ ಅನ್ನೋದು ದಾನ ಧರ್ಮ ನಾವಾಯ್ತು ದೇವರಾಯ್ತು ಅನ್ನೋದು ಮಾಡಬೇಕು. ದೇವರು ಹೇಳಿದ್ದಾರೆ, ನಿಮ್ಮ ಕೊಡುವ ಕಾಸು ಬಲಗೈ ಕೊಟ್ಟಿರೋದು ನಿಮ್ಮ ಶರೀರದಲ್ಲಿರುವ ಎಡಗೈಗೆ ಗೊತ್ತಾಗಬಾರ್ದಂತೆ. ಇವತ್ತು ಅನೇಕರು ಪರಿಸಾಯರು ಈ ಊರೆಲ್ಲ ಏನ್ ಮಾಡ್ತಾ ಇದಾರೆ, ಡಂಗೂರ ಹೊಡ್ಕೊಂಡ್ ಬರ್ತಾ ಇದಾರೆ. ಅನೇಕ ಮೀಡಿಯಾಗಳಲ್ಲಿ ಹೇಳುವಂತರಾಗಿದ್ದಾರೆ. ದೇವರ ಮಕ್ಕಳೇ, ಅವರವರ ಭಕ್ತಿ ಸಾಧನೆ ಅವರಲ್ಲೇ ಮಾಡಿಕೊಂಡ್ರೆ ಅದು ತುಂಬಾ ಉತ್ತಮ ಅಂತ ಹೇಳ್ತಾ ಇದ್ದೀನಿ. ಅದೇ ರೀತಿ ಇಲ್ಲಿ ನೋಡುವುದಾದರೆ ಅಪೊಸ್ತಲರ ಕೃತ್ಯಗಳಲ್ಲಿ ಆ ವ್ಯಕ್ತಿ ಪ್ರಾರ್ಥನೆಯು, ಆತನ ವ್ಯಕ್ತಿ ದಾನ ಧರ್ಮವು, ಒಂದು ದೇವದೂತನು ಬಂದು ಹೇಳ್ತಾ ಇದ್ದಾನೆ, ನಿನ್ನ ದಾನ ಧರ್ಮವು, ನಿನ್ನ ಭಕ್ತಿಯು, ನಿನ್ನ ಪ್ರಾರ್ಥನೆಯು ದೇವರಿಗೆ ಮೆಚ್ಚುಗೆ ಆಗಿದೆ ಅಂತ. ದೇವರ ಮಕ್ಕಳೇ, ಇವತ್ತು ನನ್ನ ನಿನ್ನ ಪ್ರಾರ್ಥನೆ ದೇವರ ಹತ್ರ ಹೋಗ್ತಾ ಇದೆಯಾ? ನಾವು ಹೆಮ್ಮೆಯಿಂದ ಏನಾರ ಪ್ರಾರ್ಥನೆ ಮಾಡ್ಕೊಂತ ಇದ್ದೀರಾ? ದೇವರ ಮಕ್ಕಳೇ, ಇಲ್ಲಿ ನಾವು ಲೂಕನ ಬರೆದ ಸುವಾರ್ತೆಯಲ್ಲಿ ನೋಡಬಹುದು, ಫರಿಸಾಯನು ಸುಂಕದವನು. ಫರಿಸಾಯನು ಭಯ ಇತ್ತು ದೇವರಂದ್ರೆ, ಎಲ್ಲಾ ವಿಧಿಗಳನ್ನು ಅನುಸರಿಸ್ಕೊಂಡು ನಡೆದ್ರು. ಆದ್ರೆ ಅವನ ಭಕ್ತಿಯ ತೋರ್ಪಡಿಕೆ ಆಗಿತ್ತಂದ್ರೆ ಅನೇಕರಿಗೆ ತೋರ್ಪಡಿಕೆವಂತ ಒಂದು ಭಕ್ತಿ ಆಗಿತ್ತು. ಅವನ ಪ್ರಾರ್ಥನೆ ಕೂಡ ಹೋಯ್ತು. ಆದ್ರೆ ಅವನ ಪ್ರಾರ್ಥನೆಗೆ ದೇವರು ನೀತಿವಂತನೆಂದು ಎಣಿಸಲ್ಪಡಲಿಲ್ಲ. ಅವನನ್ನ ಕರೆದಿಲ್ಲ ನೀತಿವಂತನೆಂದು. ಅದೇ ಸುಂಕದವನು ಏನು ಅವನು ಏನು ಮಾಡೋದನು ಏನು ಇಲ್ಲ. ಅವನು ಹೇಳ್ತಾ ಇದ್ದಾನೆ, ಆದರೆ ಸುಂಕದವನು ದೂರದಲ್ಲಿ ನಿಂತು ಆಕಾಶದ ಕಡೆಗೆ ಕಣ್ಣೆತ್ತಿ ನೋಡುವುದಕ್ಕೂ ಮನಸ್ಸಿಲ್ಲದೆ ಎದೆಯನ್ನು ಬಡಿದುಕೊಳ್ಳುತ್ತಾ, ದೇವರೇ, ಪಾಪಿಯಾದ ನನ್ನನ್ನು ಕರುಣಿಸು ಅಂದನು. ಇವನು ನೀತಿವಂತನೆಂದು ನಿರ್ಣಯಿಸಲ್ಪಟ್ಟವನಾಗಿ ತನ್ನ ಮನೆಗೆ ಹೋದನು. ಇಲ್ಲಿ ಸುಂಕದ ಒಂದು ಏನು ಜಾಸ್ತಿ ಮಾತಿಲ್ಲ. ಬಂದ ದೇವರಲ್ಲಿ ಪ್ರಾರ್ಥನೆ ಮಾಡೋದು, ಅವನು ದಾನ ಧರ್ಮ ಮಾಡಿದ್ನೋ, ಇನ್ನಾದ್ರೂ ಅವನು ಉಪವಾಸ ಇದ್ದಿದ್ನೋ, ಇನ್ನೊಂದು ಮಾಡಿದ್ನೋ ಇನ್ನೊಂದು ಮಾಡಿದ್ನೋ, ಏನು ಇಲ್ಲಿ ಅವನು ಪ್ರಸ್ತಾವ ಪಡಿಸ್ತಾ ಇಲ್ಲ. ಏನ್ ಪ್ರಸ್ತಾವ ಪಡಿಸ್ತಾ ಇದ್ದಾನಂದ್ರೆ, ಅಪ್ಪ ನಾನು ಪಾಪಿ ಸ್ವಾಮಿ, ನನ್ನಲ್ಲಿ ಎಲ್ಲ ತಪ್ಪಿದೆ ಸ್ವಾಮಿ ಕಣ್ಣೀರಿಂದ ಯೇಸು ಸ್ವಾಮಿ ಏನಾಗ್ತಾ ಇದೆ ಅಂದ್ರೆ ಆಕಾಶ ಕಡೆಗೆ ಎತ್ತಿ ಏನ್ ಮಾಡ್ತಾರೆ, ಕಣ್ಣೀರಿನಿಂದ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಇವತ್ತು ನನ್ನ ನಿನ್ನ ಪ್ರಾರ್ಥನೆ ಇಷ್ಟೇ ಆಗಿರ್ಬೇಕು. ನಾವು ಎಮ್ಮೆ ಕೊಚ್ಕೊಂಡು ಪ್ರಾರ್ಥನೆ ಮಾಡೋದಂತದಲ್ಲ. ದೇವರ ಮಕ್ಕಳೇ, ನಿಮ್ಮ ಭಕ್ತಿ ಸಾಧನೆ ಇನ್ನೊಬ್ಬರಿಗೆ ನೀವು ತೋರ್ಪಡಿಸ್ಕೊಳ್ಳೋದಕ್ಕೆ ಮಾತ್ರ ನೀವು ಮಾಡಕ್ ಹೋಗ್ಬಾರ್ದು. ಅದು ಸೈತಾನನು ನಮ್ಮ ಪ್ರಾರ್ಥನೆಯನ್ನ ಭೂಮಿಯಲ್ಲೇ ಇದನ್ನ ನಿಲ್ಲಿಸ್ತಾ ಇದ್ದಾನೆ. ಅದು ಆಕಾಶ ಹತ್ರಕ್ಕೆ ಯೇಸು ಸ್ವಾಮಿ ಹತ್ರಕ್ಕೆ ಹೋಗಕ್ಕೂ ಅದು ಅಸಾಧ್ಯವಾಗಿದೆ. ದೇವರ ಮಕ್ಕಳೇ, ಅನೇಕ ಪ್ರಾರ್ಥನೆಗಳು ಇವತ್ತು ಇದೇ ತರ ಕಟ್ಟಾಕಿದ್ದಾರೆ ಸೈತಾನ. ದೇವರ ಮಕ್ಕಳೇ, ಅದಕ್ಕೆ ದೇವರ ವಾಕ್ಯ ಹೇಳೋದು, ಎಚ್ಚೆತ್ತಿಕೊಳ್ಳಬೇಡಿರಿ, ತಗ್ಗಿಸಿಕೊಳ್ಳಿರಿ. ಇವತ್ತು ನಮ್ಮ ಪ್ರಾರ್ಥನೆ ಹೇಗಿರ್ಬೇಕಂದ್ರೆ ಇದೇ ಕೊರ್ನೇಲ್ ಎಂಬ ಭಕ್ತನ ತರ ನಮ್ಮ ಪ್ರಾರ್ಥನೆ ಇರಬೇಕು, ದಾನ ಧರ್ಮದಲ್ಲಿ ಇರಬೇಕು. ನಾವು ದೇವರ ಮಕ್ಕಳ ಭಯ ಪಡುತ್ತಾ ನಾವು ಪ್ರಾರ್ಥನೆ ಮಾಡುವುದಾದ್ರೆ ಹೇಗೆ ಯೇಸು ಸ್ವಾಮಿಗೆ ಈ ಪ್ರಾರ್ಥನೆ ಹೇಗೆ ಮೆಚ್ಚುಗೆ ಆಗಿ ದೇವದೂತನು ಬಂದು ಅದಕ್ಕೆ ಸಾಕ್ಷಿ ಹೇಳೋದನೋ ಅದೇ ರೀತಿ ದೇವರ ಮಕ್ಕಳೇ ನನ್ನ ನಿನ್ನ ಪ್ರಾರ್ಥನೆ ಆಗಿರಬೇಕು. ಸ್ವಾಮಿ, ಯಾರೋ ನಮ್ಮನ್ನು ನೋಡ್ತಾರೆ, ಯಾರನ್ನೋ ಮೆಚ್ಚಿಸಬೇಕು ಅಂತ ನಾವು ಪ್ರಾರ್ಥನೆ ಮಾಡೋದಲ್ಲ. ದೇವರ ಮಕ್ಕಳೇ, ಒಂಟಿ ಒಂದು ಮನಸ್ಸಿನಿಂದ ನಾವು ಕುಂತಿ ದೇವರನ್ನ ಹತ್ತಿ ನಾವು ಪ್ರಾರ್ಥನೆ ಮಾಡೋದಾದ್ರೆ ದೇವರು ಖಂಡಿತ ನಿನ್ನ ಪ್ರಾರ್ಥನೆಯನ್ನು ಕೇಳ್ತಾನೆ.
ಈ ಪ್ರಾರ್ಥನೆ ಎಷ್ಟು ಪ್ರಮುಖತೆ ಅಂದ್ರೆ, ನಾವು ಮಾಡುವ ಪ್ರಾರ್ಥನೆ ಭಕ್ತಿಯಿಂದಲೂ ಭಯದಿಂದಲೂ ಏನಾಗಿರಬೇಕು, ತುಂಬಿರಬೇಕು ದೇವರ ಮಕ್ಕಳೇ. ನಮ್ಮ ಪ್ರಾರ್ಥನೆ ಯಾವತ್ತೇ ಆಗಲಿ ಪರಿಸಾಯನ ಪ್ರಾರ್ಥನೆ ಆಗಬಾರದು ಮಕ್ಕಳೇ. ನಾವು ತೋರ್ಪಡಿಕೆ ಒಂದು ಭಕ್ತಿ ನಮ್ಮ ಜೀವಿತದಲ್ಲಿ ಇರಬಾರದು. ಇವತ್ತು ನೀವು ಡಿಸೈಡ್ ಮಾಡಿ, ಹೇಗೆ ಸ್ವಾಮಿ ಈ ಕೊರ್ನೇಲಿಯಸ್ ಎಂಬ ಮನುಷ್ಯನು ಸ್ವಾಮಿ ತನ್ನ ಕುಟುಂಬವೆಲ್ಲ ಭಕ್ತಿಯಿಂದಲೂ ಭಯದಿಂದಲೂ ದೇವರಿಗೆ ಭಯಪಡುವಂತ ವ್ಯಕ್ತಿಗಳಾಗಿ ನಡೆದ್ರು, ಅದೇ ರೀತಿ ಸ್ವಾಮಿ ಕರ್ತನೆ ನನ್ನ ಕುಟುಂಬ ನನ್ನ ಜೀವಿತ ಸ್ವಾಮಿ ಇವತ್ತು ನಿನ್ನ ಕರಗಳಲ್ಲಿ ಒಪ್ಪಿಸ್ತಾ ಇದ್ದೀನಿ ಸ್ವಾಮಿ ಕರ್ತನೆ. ಅಪ್ಪ ನಾವು ಅಷ್ಟೇ ಸ್ವಾಮಿ, ನಮ್ಮ ಕುಟುಂಬ ಸಮೇತವಾಗಿ ಸ್ವಾಮಿ ನಿನ್ನಲ್ಲಿ ಭಯದಿಂದಲೂ ಭಕ್ತಿಯಿಂದಲೂ ಸ್ವಾಮಿ ನಾವು ಪ್ರಾರ್ಥನೆ ಮಾಡುವಂತರಾಗಿದ್ದೇವೆ ಸ್ವಾಮಿ ಅಂತ ಯಾರು ಇದನ್ನ ತೀರ್ಮಾನಕ್ಕೆ ನೀವು ತೆಗೆದುಕೊಳ್ತೀರೋ ದೇವರ ಮಕ್ಕಳೇ, ಯಾರು ಈ ವಚನವನ್ನು ಕೇಳಿ ಸ್ವಾಮಿ, ಹೌದು ಸ್ವಾಮಿ, ನಾನು ನಿನ್ನ ಮೇಲೆ ನಾನು ತೋರ್ಪಡಿಕೆ ಬಡಿಸ್ಕೊಳ್ಳೋದಿಲ್ಲ ಸ್ವಾಮಿ, ನನ್ನ ಪ್ರಾರ್ಥನೆ ಸ್ವಾಮಿ ನನಗೂ ನಿನಗೂ ಮಾತ್ರ ಇರಬೇಕು ಸ್ವಾಮಿ, ನನ್ನ ಭಕ್ತಿ ನನಗೂ ನಿನಗೂ ಮಾತ್ರ ಇರಬೇಕು ಅಂತ ಸ್ವಾಮಿ ಯಾರು ಡಿಸೈಡ್ ಮಾಡಿರ್ತಾರೋ ದೇವರ ಮಕ್ಕಳೇ, ನೀವು ಪ್ರಾರ್ಥನೆ ಮಾಡೋದಂತಾದ್ರೆ ದೇವರು ಈ ಪ್ರಾರ್ಥನೆ ಕೇಳಿ ಖಂಡಿತ ನಿಮಗೆ ಏನಾಗಿದ್ದಾನೆ, ಬಿಡುಗಡೆ ಕೊಡುವಂತನಾಗಿದ್ದಾನೆ ದೇವರ ಮಕ್ಕಳೇ. ನಮ್ಮ ಪ್ರಾರ್ಥನೆ ಯಾವತ್ತೇ ಆಗಲಿ ಸ್ವಾಮಿ, ಅಪ್ಪ ನಿನಗೆ ಮಾತ್ರ ಸ್ವಾಮಿ ಸೀಮಿತವಾಗಿರಬೇಕು ಸ್ವಾಮಿ, ಜನರನ್ನು ಮೆಚ್ಚಿಸುವ ಪ್ರಾರ್ಥನೆ ನಮ್ಮದಾಗಿರಬಾರ್ದು ಸ್ವಾಮಿ. ಭಯದಿಂದಲೂ ಭಕ್ತಿಯಿಂದಲೂ ಸ್ವಾಮಿ ಪ್ರತಿನಿತ್ಯವೂ ಸ್ವಾಮಿ ನಿನಗೆ ಪ್ರಾರ್ಥನೆ ಮಾಡುವಂತರಾಗಬೇಕು ಸ್ವಾಮಿ ಅಂತ ನೀವು ಇವತ್ತು ಒಪ್ಪಿಸಿಕೊಡುವುದಾದರೆ, ಹೇಗೆ ನಿಮ್ಮ ಪ್ರಾರ್ಥನೆ ಕೊರ್ನೇಲಿಯಸ್ ಎಂಬ ಭಕ್ತರ ಪ್ರಾರ್ಥನೆ ಎಲ್ಲಿಗೋಯ್ತು, ಸ್ವರ್ಗಕ್ಕೆ ಹೋಗಿ ಅದಕ್ಕೆ ಸಾಕ್ಷಿಯಾಗಿ ಹೇಳಲು ದೇವದೂತನು ಬಂದನೋ, ಅದೇ ರೀತಿ ನೀವು ಮಾಡುವ ಒಂದೊಂದು ಪ್ರಾರ್ಥನೆಗೂ ದೇವರು ಖಂಡಿತ ಆ ದೇವದೂತನ ಇಳಿಸಿ ನಿಮ್ಗೇನಾಗಿದ್ದಾನೆ, ಬಿಡುಗಡೆ ಕೊಡುವಂತನಾಗಿದ್ದಾನೆ ದೇವರ ಮಕ್ಕಳೇ. ಆದ್ರೆ ನೀವು ಪ್ರಾರ್ಥನೆಯನ್ನ ಬಿಡಬಾರದು ದೇವರ ಮಕ್ಕಳೇ. ಪ್ರತಿನಿತ್ಯ ಏನಂತೆ ಇಲ್ಲಿ ಈ ಕೊರ್ನೇಲಿಯಸ್ ಎಂಬ ಭಕ್ತನು ಪ್ರಾರ್ಥನೆ ಮಾಡ್ತಾನೆ. ಇವತ್ತು ನಾವು ಕ್ರೈಸ್ತವದಲ್ಲಿ ಬಂದಾಗ ಸ್ಟಾರ್ಟಿಂಗ್ ಅಲ್ಲಿ ಮಾತ್ರ ನಾವು ಉತ್ಸಾಹದಿಂದ ಓಡೋದು, ಉತ್ಸಾಹದಿಂದ ಪ್ರಾರ್ಥನೆ ಮಾಡೋದು, ಕುಟುಂಬವಾಗಿ ಕುತ್ಕೊಂಡು ಪ್ರಾರ್ಥನೆ ಮಾಡೋದು ಮಾಡ್ತೀರಿ. ಕಾಲ ನಂತರ, ದಿನಗಳ ಕಳೆದ ನಂತರ ಆ ಭಕ್ತಿ ನಮ್ಮಿಂದ ಏನಾಗಿದೆ, ಕುಗ್ಗೋಗಿದೆ. ದೇವರೆಂಬ ಭಯ ನಮ್ಮಿಂದ ಏನಾಗಿದೆ, ಕುಗ್ಗೋಗಿದೆ ದೇವರ ಮಕ್ಕಳೇ. ಕುಟುಂಬ ಪ್ರಾರ್ಥನೆ ಇವತ್ತು ಮಾಡ್ದಿರ ನಾವು ಚದಿರಿ ಹೋಗಿದ್ದೀರ ದೇವರ ಮಕ್ಕಳೇ. ಈ 2025ರಲ್ಲಿ ದೇವರ ಮಕ್ಕಳೇ, ಈ ವಾಕ್ಯವನ್ನು ಕೇಳುವ ಪ್ರತಿಯೊಬ್ಬರು ನೀವು ತಿಳಿದುಕೊಳ್ಬೇಕಾಗಿರೋದು ಏನಂದ್ರೆ, ದೇವರೇ ಮತ್ತೆ ನಾನು ಏನಾಗ್ತೀನಿ ಸ್ವಾಮಿ, ನಿನ್ನ ಪ್ರಾರ್ಥನೆಗೆ ಬರ್ತಾ ಇದ್ದೀನಿ ಸ್ವಾಮಿ, ಮತ್ತೆ ನಾನು ದಾಹದಿಂದ ಭಯದಿಂದ ಭಕ್ತಿಯಿಂದ ಸ್ವಾಮಿ ನಾನು ಮತ್ತೆ ನಿನ್ನ ಸನ್ನಿಧಿಗೆ ಬರ್ತಾ ಇದ್ದೀನಿ ಸ್ವಾಮಿ, ಮತ್ತೆ ಸ್ವಾಮಿ ನಿನ್ನ ನನ್ನ ಆಶೀರ್ವಾದ ಮಾಡಬೇಕು ಸ್ವಾಮಿ, ಮತ್ತೆ ನನ್ನ ಪ್ರಾರ್ಥನೆಗೆ ನೀನು ಬಿಡುಗಡೆ ಕೊಡಬೇಕು ಅಂತ ಆದ್ರೆ ನೀವು ಪ್ರಾರ್ಥನೆ ಮಾಡುವಂತರಾಗಿದ್ದರೆ ದೇವರ ಮಕ್ಕಳೇ, ದೇವರು ಖಂಡಿತವಾಗಿ ದೇವದೂತರು ಮತ್ತೆ ನಿಮಗೆ ಸಾಕ್ಷಿ ಹೇಳಿ ದೇವದೂತರು ಮತ್ತೆ ನಿಮ್ಮ ಕುಟುಂಬಗಳಲ್ಲಿ ಬಂದು ಅದ್ಭುತ ಕಾರ್ಯ ಮಾಡಲು ಶಕ್ತನಾಗಿದ್ದಾನೆ ಅಂತೇಳಿ ಈ ವಾಕ್ಯವನ್ನು ಹೇಳಿ ಮುಗಿಸ್ತಾ ಇದ್ದೀನಿ ದೇವರ ಮಕ್ಕಳೇ. Praise the Lord, hallelujah.